ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಘವ ಗೌಡಪ್ಪ ಅಂತ. ವಿಷಯ ಏನಂತಂದರೆ, ರಾವುತ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಇದೇ ತರ್ಟಿ ಫಸ್ಟ್ ಜಾನ್ವರಿ ಮೂವತ್ತೊಂದಕ್ಕೆ ಸಿಂಧನೂರು ಸಂಗಮೇಶ್ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ಆ, ಸಹ ಕುಟುಂಬ ಸಮೇತ ಬಂದು ಥಿಯೇಟ್ರಿಗೆ ಸಿನಿಮಾನ ನೋಡಬೇಕು. ಯಾಕಂದರೆ ನಾನು ನಿಮ್ಮ ನಿಮ್ಮೂರಿನ ಹುಡುಗ, ಸಿಂಧನೂರು ಬರ್ಮಾ ಕ್ಯಾಂಪ್ ಅಂತ ಇಲ್ಲಿ ಆರ್ ಎಚ್ ನಂಬರ್ ಒನ್ನು ಆ ಕ್ಯಾಂಪಿನ ಹುಡುಗ. ಇಲ್ಲಿಂದ ಹೋಗ್ಬಿಟ್ಟು ಆ, ಬೆಂಗಳೂರು ಅಂತ ನಗರಕ್ಕೆ ಹೋಗ್ಬಿಟ್ಟು ಇಂಡಸ್ಟ್ರಿಲಿ ಒಂದು ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಬೇಕು. ಹಳ್ಳಿ ಆ, ಉತ್ತರ ಕರ್ನಾಟಕ ಭಾಷೆಯ ಹಳ್ಳಿ ಸೊಗಡಿನ ಚಿತ್ರ ಇದು. ಆ, ಆ ಥರ ಒಂದು ಮಾಸು ಕಮರ್ಷಿಯಲ್ಲು ಒಡಿ ಬಡಿ ಅಂತ ಏನೂ ಇಲ್ಲ. ಒಂದು ಒಳ್ಳೆ ಸಿನಿಮಾನ ಮಾಡಿದ್ದೀವಿ. ದಯವಿಟ್ಟು ಬಂದು ಥಿಯೇಟ್ರಿಗೆ ಸಿನಿಮಾನ ನೋಡಬೇಕು. ಈ ಚಿಕ್ಕ ಕಲಾವಿದನ್ನ ಪ್ರೋತ್ಸಾಹಿಸಬೇಕು. ಎಲ್ರಿಗೂ ನಮಸ್ಕಾರ.
ಇದಕ್ಕೆಲ್ಲ ಉತ್ತರವಾಗಿ ರಾವುತ.
ರಾವುತ ಸಾವಿರ ಸಾವಿನ ನಂತರದ ಕತೆ ಅನ್ನುವ ಒಂದು ಅದ್ಭುತ ಚಿತ್ರವನ್ನು ಇವತ್ತು ನಮ್ಮ ಬಯಲುಸೀಮೆಯ ಹುಡುಗ, ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕಿನ ಚಿಕ್ಕಮಾದಿನಾಳ ಗ್ರಾಮದ ಸಿದ್ದು ವಜ್ರಪ್ಪ ಕತೆ, ಚಿತ್ರಕಥೆ, ಸಂಭಾಷಣೆ ಮತ್ತು ನಿರ್ದೇಶನ ಎಲ್ಲವೂ ಕೂಡ ಸಿದ್ದು ವಜ್ರಪ್ಪರವರದಾಗಿರ್ತದೆ. ನಮ್ಮ ಶಿಕ್ಷಕರಾಗಿರ್ತಕ್ಕಂಥ ಸುರೇಶ್ ಕಂಬಳಿಯವರು ಈ ಒಂದು ಈ ಚಿತ್ರಕ್ಕೆ ಕೆಲವು ಗೀತರಚನೆಗಳನ್ನು ಕೂಡ ಮಾಡಿದ್ದಾರೆ. ನಮ್ಮ ಕನಕಗಿರಿಯ ಮಾರೇಶ್ ಅವರು ಈ ಚಿತ್ರದಲ್ಲಿ ನಟನೆಯನ್ನು ಮಾಡಿದ್ದಾರೆ. ಈ ಚಿತ್ರದ ಟೈಟಲ್ಲೇ ಸೂಚಿಸುವಂತೆ ರಾವುತ ಸಾವಿರ ಸಾವಿನ ನಂತರದ ಕತೆ ಎಂದು ಅದ್ಭುತವಾಗಿರ್ತಕ್ಕಂಥ ಮತ್ತು ವಿನೂತನವಾಗಿರ್ತಕ್ಕಂಥ ಒಂದು ಪ್ರಯತ್ನ ನಮ್ಮ ಬಯಲುಸೀಮೆಯ ಜನ ಇಲ್ಲಿ ಮಾಡಿದ್ದಾರೆ. ಈ ಇಡೀ ಚಿತ್ರತಂಡಕ್ಕೆ ಈ ಚಿತ್ರ ಈ ನಮ್ಮ ಈ ಇದಕ್ಕೆ ನಿರ್ಮಾಪಕರಾಗಿ ಹಣ ಹೂಡಿರ್ತಕ್ಕಂಥವ್ರು ಈರಣ್ಣ ಸುಭಾಷ್ ಬಡಗೇರ್ ಸರ್ ಅವರು. ಅವರು ಕೂಡ ಈ ಒಂದು ಯುವಕರಿಗೆ ಇವರ ಒಂದು ಕಥೆಯನ್ನು ಕೇಳಿ ಮೆಚ್ಚಿ ತಮ್ಮ ಹಣವನ್ನು ಹೂಡಿ ಅದ್ಭುತವಾಗಿರ್ತಕ್ಕಂಥ ಒಂದು ಚಿತ್ರ ತಯಾರಿ ಇದೇ ಜನವರಿ ಮೂವತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಇಡೀ ತಂಡಕ್ಕೆ ಶುಭವಾಗಲಿ ಮತ್ತು ವಿಶೇಷವಾಗಿ ನಮಗೆಲ್ಲ ಜನರು ಕೂಡ ಈ ಚಿತ್ರವನ್ನು ನೋಡಬೇಕು, ಇದು ಇದನ್ನು ಆಶೀರ್ವದಿಸಬೇಕು, ಈ ಚಿತ್ರತಂಡಕ್ಕೆ ಯಶಸ್ವಿಯಾಗಿ ಸಿಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಯುವಜನ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರು ಶ್ರೀಯುತ ವಿಠಲ್ ಜಾಂಪೂರ್ ಸರ್ ಮತ್ತು ನಮ್ಮ ಅಥ್ಲೆಟಿಕ್ ಅಸೋಸಿಯೇಷನ್ನ ಆತ್ಮೀಯರಾಗಿರ್ತಕ್ಕಂಥ ಶರಣು ಸರ್ ಮತ್ತು ಬಸವರಾಜ್ ವತ್ತರ್ನಾಳ್ ಸರ್, ಹಾಗೆಯೇ ಸಹೋದರರಾಗಿರ್ತಕ್ಕಂಥ ನಮ್ಮ ಬರಗೋಡಿ ಸರ್ ಅವರು, ನಾವೆಲ್ಲರೂ ಕೂಡ ಈ ಒಂದು ಚಿತ್ರತಂಡಕ್ಕೆ ಶುಭವನ್ನು ಹಾರೈಸ್ತೀವಿ. ನಮ್ಮ ದಯವಿಟ್ಟು ಎಲ್ಲ ಯುವಕರು ಈ ಚಿತ್ರವನ್ನು ನೋಡಿ. ಭಾಳ ಅದ್ಭುತವಾಗಿದೆ, ಅದ್ಭುತವಾಗಿರ್ತಕ್ಕಂಥ ಚಿತ್ರ. ವಿಶೇಷವಾಗಿ ಯುವಕರು ಓದಿನ ಜೊತೆ ಜೊತೆಗೆ ಒಳ್ಳೊಳ್ಳೆ ಹವ್ಯಾಸಗಳನ್ನು ಬಳಸ್ಕೊಂಡು ತಮ್ಮ ವ್ಯಕ್ತಿತ್ವವನ್ನು, ಸಂಪೂರ್ಣ ವ್ಯಕ್ತಿತ್ವವನ್ನು ರೂಪಿಸ್ಕೋಬೇಕು ಅನ್ನುವ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸಂದೇಶ ಚಿತ್ರದಲ್ಲಿದೆ. ಭಾಳ ವಿನೂತನವಾಗಿರ್ತಕ್ಕಂಥ ಪ್ರಯೋಗ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳು ಮಾಡಿದ್ದಾರೆ. ನಮ್ಮ ಚಿಕ್ಕಮಾದಿನಾಳ ಗ್ರಾಮದ ಒಂದು ಪ್ರ ಆ, ಕತೆ ನಿರ್ದೇಶಕರು ಇದು ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಹೋಗಿ ಆ, ನೀವು ಇದನ್ನು ಚಿತ್ರವನ್ನು ನೋಡಿ ಅವರಿಗೆ ಶುಭವನ್ನು ಹಾರೈಸ್ರಿ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ನಮ್ಮ ಜಾಬ್ಗೋಡ್ ಸರ್ ಅವರ ವತಿಯಿಂದ ಮತ್ತು ನಾವು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅವರಿಗೆ all the best ಅಂತ all the best Ravuta ತಂಡಕ್ಕೆ, all the best, thank you.
ಈ ಜಗತ್ತು ಶೂನ್ಯದಿಂದ ಹುಟ್ಟಿರುವುದೇ? ಸೃಷ್ಟಿಸಿದ ಯಾವುದೋ ಒಂದು ಕಾರಣ ಪದಾರ್ಥವಿದೆಯೇ?
ಏನಾಯ್ತು ಬರೋದ್ರಾಗ ಹೇಳ್ ಕಳ್ಸು, ತೂಗ್ತಂಗಾಯ್ತ್ ನಮ್ಗ.